Hi friends, happy Ugadi ಎಲ್ಲರಿಗೂ. ಹಾಗೆ ನಮ್ಮ kundapura Kai Ruchiಯಿಂದ ಒಂದು ಹೋಳಿಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ 1 ಕಪ್ಪು ಚಿರೋಟಿ ರವೆ ತಗೊಂಡು ಅದನ್ನು ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದೇ ಒಂದು ಚಿಟಿಕೆ ಉಪ್ಪು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ. ಅದನ್ನೊಂದು 10 ನಿಮಿಷ ನೆನೆಗೆ ಬಿಡ್ತೀನಿ ಚಿರೋಟಿ ರವೆ. ನೋಡಿ, ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಹೇಗಾಯಿತು ಅಂತ ಒಂದು ಕಮೆಂಟ್ಸ್ ಹಾಕಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದವರಾದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಾಕಿ. ನಾನು ಹಾಕಿರೋ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೋಡಿ, ಸ್ವಲ್ಪ ಮೈದಾ ಹಿಟ್ಟು ರವೆ ಹಾಕಿ ಆಯಿತು, ಚಿರೋಟಿ ರವೆ. ಇವಾಗ ಒಂದು 2-3 ಗ್ಲಾಸು, 3 ಗ್ಲಾಸ್ ಹಾಕಿದ್ದೀನಿ. ಒಂದು ಭಾಗ ಚಿರೋಟಿ ರವೆ, 3 ಭಾಗ 3 ಗ್ಲಾಸು ಮೈದಾ. ಅದನ್ನು ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿ ಇಡ್ತೀವಿ. ಎಷ್ಟು ಬೇಗ ನಾವು ಇದು ವೈಟು ಕನಕ ಕಲಿಸ್ತೀವೋ ಮೈದಾ ಹಿಟ್ಟು ಅಷ್ಟು ಚೆನ್ನಾಗಿ ನೆನೆದು ಎಲ್ಲ ಅಡುಗೆ ಆಗಿ ಕಲಿ ಲಾಸ್ಟಲ್ಲಿ ನಾವು ಹೋಳಿಗೆ ಆರಾಮಾಗಿ ಮಾಡ್ಬೋದು, ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಆಯಿತು, ಕಲಸಿ ಒಂದು ಮುಚ್ಚಿ ಸೈಡಿಗೆ ಇಟ್ಬಿಡ್ತೀನಿ. ಈಗ ಒಂದು ಕುಕ್ಕರಿಗೆ, ಕುಕ್ಕರಿಲ್ಲ, ನಾನು ಓಪನಲ್ಲೇ ಬೇಯಿಸ್ತೀನಿ. ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ, ಕುದೀತಾ ಇದೆ. ಅದಕ್ಕೆ ನಾನು 1 ಗ್ಲಾಸು ತೊಗರಿ ಕಡಲೆಬೇಳೆ ಹಾಕ್ತೀನಿ, 3 ಗ್ಲಾಸು ತೊಗರಿಬೇಳೆ ಹಾಕ್ತೀನಿ. ಈ ಮೊದಲಿಗೆ ಸ್ವಲ್ಪ ಹೊತ್ತು, ಇದು ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ ಕಡಲೆಬೇಳೆ ಬೇಯಲಿಕ್ಕೆ. ಹಾಗಾಗಿ ಇದನ್ನು ನೀಟಾಗಿ 2-3 ಸರ್ತಿ ತೊಳೆದು ಈಗ ಹಾಕಿಬಿಟ್ಟಿದ್ದೀನಿ. ಒಂದು 5 ನಿಮಿಷ ಹೀಗೆ ಬೇಯ್ತಾ ಇದೆ. ಸ್ವಲ್ಪ ಮೀಡಿಯಮ್ ಬಂದ ತಕ್ಷಣ ಇವಾಗ 3 ಲೋಟ ತೊಗರಿಬೇಳೆ ಅದನ್ನು ಹಾಕಿಬಿಟ್ಟು ಮತ್ತೆ ಅದನ್ನು ನೀಟಾಗಿ ತೊಳೆದು, ಇದು ಸ್ವಲ್ಪ ಬೆಂದಿರುತ್ತಲ್ಲ ಇದ್ರ ಜೊತೆಯೇ ತೊಳೆದ್ಬಿಟ್ಟು ಈ ಇದು ಹಾಕ್ತೀನಿ ತೊಗರಿಬೇಳೆ. ಗೊತ್ತೇ ಇದೆ ಎಲ್ಲರಿಗೂ, ನಾನು ಈ ಥರ ಮಾಡ್ತೀನಿ. ಈಗ ತೊಗರಿಬೇಳೆ 3 ಲೋಟ, 1 ಗ್ಲಾಸ ಕಡಲೆಬೇಳೆ. ಒಬ್ಬೊಬ್ಬರು ಕಡಲೆಬೇಳೆ ಹೋಳಿಗೆನೇ ಮಾಡ್ತಾರೆ ಫ್ರೆಂಡ್ಸ್. ನಾನು ಇದೆರಡು ಮಿಕ್ಸ್ ಮಾಡಿ ಮಾಡ್ತೀನಿ. ಹಾಗೆ ಚೆನ್ನಾಗಿ ಬೇಯ್ತಾ ಇದೆ, ಓಪನ್ನಾಗೇ ಬೇಯಿಸಬೇಕು. ಆಗಿದೆ, ಬೆಂದ ಮುಕ್ಕಾಲು ಭಾಗ ಬೆಂದಿದೆ ಇವಾಗ. ಆಯಿತು, ಪೂರ್ತಿ ಬೆಂದೋಯ್ತು. ಇವಾಗ ಏನಂದರೆ ಒಂದು ಬಾಣಲಿಗೆ ಒಂದು ಇದು ಮಾಡಿ ನೀರೆಲ್ಲ ಬಸಿದ್ಬಿಟ್ಟೆ, ಅದನ್ನು ಸಪ್ರೇಟ್ ಇಟ್ಕೊಂಡ್ಬಿಟ್ಟು ಈಗ ಇದಕ್ಕೆ ಬೆಲ್ಲ ಮತ್ತು ಒಂದು 4 ಏಲಕ್ಕಿ ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಪಾಕನೇ ಬರಬೇಕು, ಸ್ವಲ್ಪ ಚೆನ್ನಾಗಿ ಬಂದುಬಿಡ್ತಿದೆ. ಇವಾಗ ಅದು ಕಲಸಿ ಇಟ್ಟಿದ್ನಲ್ಲ, ಅದನ್ನು ಈ ಥರ ಉಂಡೆ ಮಾಡ್ಕೊತೀನಿ, ಇದನ್ನು ಈ ಥರ ಉಂಡೆ ಮಾಡ್ಕೊತೀನಿ. ಈಗ ಮಾಡಿ ತೋರಿಸ್ತೀನಿ ನೋಡಿ. ನನಗೆ ಹೋಳಿಗೆ ಮಾಡೋದು ತುಂಬ ಇಷ್ಟ. ಆದರೆ ಅಂದರೆ ಈ ತುಂಬ ವರ್ಷದಿಂದ ಮಾಡ್ತಾಯಿದ್ದೀನಲ್ಲ, ಸರ್ವೀಸ್ ಇದೆ, ಹಾಗಾಗಿ ಬೇಗ ಬೇಗ ಮಾಡಿಬಿಡ್ತೀನಿ ಸ್ವಲ್ಪ ಈ ಥರ. ಇದು ಯುಗಾದಿ ಹಬ್ಬ ಬಂತಂದರೆ ಹೋಳಿಗೆ ಮಾಡಿಲ್ಲ ಅಂದರೆ ಹಬ್ಬ ಅನಿಸೋದೇ ಇಲ್ಲ. ನಾನು ಯಾವಾಗಲೂ ಮಾಡ್ತೀನಿ, ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಮತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ. ನಾನೇನಿಲ್ಲ, ಇದರಿಂದ ಕಟ್ಟಿರುತ್ತಲ್ಲ ಬೇಳೆ ಬೇಯಿಸಿದ್ದು, ಅದರಿಂದ ಒಬ್ಬಟ್ಟು ಸಾರು ಮಾಡಿದ್ದೀನಿ. ಅದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ ಯಾವ ಥರ ಅಂತ, ಆಯಿತಾ? ಇದು ಕೊನೆಯ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಹೋಳಿಗೆ ಯಾವ ಥರ ಆಗಿದೆ ಅಂತ ಒಂದು ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ನೀವು ನಮ್ಮ kundapura Kai Ruchi ಹೇಗಿದೆ ಅಂತ. ಆಯಿತು, ಎಲ್ಲ ಹೋಳಿಗೆ ಬೇಗ ಬೇಗ ಆಯಿತು. ಎಷ್ಟು ನೋಡಿ, ಎಷ್ಟು ಒಂಥರ ಇದು ಪೂರಿ ಥರ ಮೇಲೆ ಬಂದುಬಿಡುತ್ತೆ. ಎಲ್ಲ ಮುಗೀತು, ಪೂಜೆ ಎಲ್ಲ ಆಯಿತು. ಬೆಳಿಗ್ಗೆ ಪೂಜೆ ಮಾಡಿಬಿಟ್ಟು ಎಲ್ಲ ಅಡುಗೆ ಮಾಡಿಬಿಟ್ಟು ಕೊನೆಯಲ್ಲಿ ನಾನು ಹೋಳಿಗೆ ಮಾಡ್ತಾಯಿದ್ದೀನಿ. ಇವತ್ತು ತುಂಬ, ಇವತ್ತು ಹೊಸ ವರ್ಷ ಅಂದರೆ ಕ್ಯಾಲೆಂಡರ್ ಪ್ರಕಾರ ಜನವರಿ ಫೆಬ್ರವರಿ ಇದ್ರ ಲೆಕ್ಕ ಇದೇ ನಮ್ಗೆ ಹೊಸ ವರ್ಷ ನಮ್ಮ ಹಿಂದೂಗಳಿಗೆ ಪಂಚಾಂಗದ ಲೆಕ್ಕದಲ್ಲಿ. ಹಾಗಾಗಿ ನಾವು ನಮ್ಮ ಉಡುಪಿ ಕುಂದಾಪುರ ಕಡೆ ಇನ್ನೊಂದು ಬರುತ್ತೆ ಸೌರಮಾನ ಯುಗಾದಿ, ಅದನ್ನು ಆಚರಿಸ್ತಾರೆ. ನಾವು ಬೆಂಗಳೂರಿಗೆ ಬಂದಾಗಿನಿಂದ ಈ ಚಾಂದ್ರಮಾನ ಈ ಯುಗಾದಿನೇ ಆಚರಿಸ್ತೀನಿ, ಮಾಡ್ತೀನಿ, ಆಚರಿಸ್ತೀನಿ. ಯಾಕಂದರೆ ಅಕ್ಕಪಕ್ಕ ಎಲ್ಲರೂ ಮಾಡ್ತಾರೆ, ಆವಾಗ ನಾವು ಮುಂಚಿಂದನೂ ಇದಕ್ಕೆ ಮಾಡ್ತೀವಿ. ನಮ್ಮೂರಲ್ಲೆಲ್ಲ ಇನ್ನೊಂದು ಯುಗಾದಿ ಹಬ್ಬ ಬರುತ್ತಲ್ಲ, ಅದಕ್ಕೆ ಮಾಡ್ತಾರೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಯಾಕಂದರೆ ಅದು ಒಂದು ಹದ ಬರಬೇಕು ಫ್ರೆಂಡ್ಸ್. ಅದನ್ನು ಪಾಕ ಮಾಡಿ ಆಮೇಲೆ ತಣ್ಣಗಾದ ಮೇಲೆ ಗ್ರೈಂಡರಲ್ಲಿ ರುಬ್ಬಬೇಕು, ಒಂದು ತೊಟ್ಟು ನೀರು ಹಾಕಬಾರ್ದು. ಅದು ಆಯಿತು, ಮುಗೀತು ನೋಡಿ ಹೋಳಿಗೆ. ನೋಡಿದರೆ ಹಾಗೆ ತಿನ್ಬೇಕನ್ಸುತ್ತಲ್ವ ನಿಮಗೆ? ಓಕೆ, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ.